ಅರುಣಾಚಲದ ಆತ್ಮಜ್ಯೋತಿ ರಮಣ ಮಹರ್ಷಿ ಅಧ್ಯಾಯ 26ರ ಮುಂದುವರಿದ ಭಾಗ. ಗೋಶಾಲೆಯ ಉದ್ಘಾಟನೆ. ಗೋಶಾಲೆ ಕಟ್ಟಿ ಮುಗಿದ ಮೇಲೆ ಅದರ ಪ್ರಾರಂಭೋತ್ಸವದ ದಿನ ನಿಶ್ಚಯವಾಯಿತು. ಆ ದಿನ ಲಕ್ಷ್ಮಿಯೇ ಅದರೊಳಗೆ ಮೊದಲು ಪ್ರವೇಶ ಮಾಡಬೇಕೆಂದು ಭಕ್ತರು ತೀರ್ಮಾನಿಸಿದರು. ಆದರೆ ಮುಹೂರ್ತದ ಹೊತ್ತಿಗೆ ಅವಳು ತಾನಿರುತ್ತಿದ್ದ ಸ್ಥಳದಲ್ಲಿ ಇರಲಿಲ್ಲ. ಭಗವಾನರಿದ್ದಲ್ಲಿಗೆ ಹೋಗಿ ಅವರ ಮುಂದೆ ಮಲಗಿದ್ದಳು. ಅವರು ಜೊತೆಗೆ ಬಂದ ಹೊರತು ಅಲ್ಲಿಂದ ಹೊರಡಲೇ ಇಲ್ಲ. ಭಗವಾನರೇ ಮೊದಲು ಗೋಶಾಲೆಯೊಳಗೆ ಹೋಗಬೇಕಾಯಿತು. ಅವಳು ಅವರನ್ನು ಹಿಂಬಾಲಿಸಿದಳು. ಭಗವಾನರಲ್ಲಿ ಅವಳಿಗಿದ್ದ ಭಕ್ತಿ ಅಸಾಧಾರಣದ್ದಾಗಿತ್ತು. ಅವರು ಅವಳ ಮೇಲೆ ಸುರಿಸಿದ ದಯೆ ಕೃಪೆ ಕೂಡ ಅಪಾರವಾಗಿತ್ತು. ಲಕ್ಷ್ಮಿಯ ಕರುಗಳು ಸೇರಿದಂತೆ ಆಶ್ರಮದಲ್ಲಿ ಎಷ್ಟೋ ಹಸು ಎತ್ತುಗಳು ಇದ್ದವು. ಆದರೆ ಅವು ಯಾವುವೂ ಭಗವಾನರ ಜೊತೆ ಇಷ್ಟು ನಿಕಟ ಸಂಬಂಧ ಹೊಂದಿರಲಿಲ್ಲ ಮತ್ತು ಅವರಿಂದ ಆ ಮಟ್ಟದ ಕೃಪೆ ಪಡೆದಿರಲಿಲ್ಲ. ಆಶ್ರಮದ ಪಾಕಶಾಲೆಯಲ್ಲಿ ಅಡುಗೆ ಕೆಲಸದಲ್ಲಿ ಸಹಾಯ ಮಾಡುತ್ತಿದ್ದವರಲ್ಲಿ ಶಾಂತಮ್ಮ ಎಂಬ ಭಕ್ತೆ ಇದ್ದರು. ಅವರು ಆಶ್ರಮಕ್ಕೆ ಬಂದದ್ದು 1927ರಲ್ಲಿ. ಆಕೆ ಒಮ್ಮೆ ಊಟ ಆದ ಮೇಲೆ ಭಗವಾನರನ್ನು ನೋಡಲು ರಮಣರಿದ್ದ ಪಡಸಾಲೆಗೆ ಬಂದರು. ಅವರ ಜೊತೆಯಲ್ಲಿ ತುಂಬು ಗರ್ಭಿಣಿಯಾಗಿದ್ದ ಲಕ್ಷ್ಮಿಯೂ ಅಲ್ಲಿಗೆ ಬಂದಳು. ಭಗವಾನರು ವರ್ತಮಾನ ಪತ್ರಿಕೆ ಓದುತ್ತಿದ್ದರು. ಲಕ್ಷ್ಮಿ ಅವರ ಗಮನವನ್ನು ಸೆಳೆಯಲು ಅವರು ಹಿಡಿದಿದ್ದ ವಾರ್ತಾಪತ್ರಿಕೆಯನ್ನು ನೆಕ್ಕಲು ಆರಂಭಿಸಿದಳು. ಭಗವಾನರು ಸ್ವಲ್ಪ ತಾಳು ಲಕ್ಷ್ಮಿ ಎಂದು ಹೇಳಿದರೂ ಅದನ್ನು ನಿಲ್ಲಿಸಲಿಲ್ಲ. ಅವರು ಪತ್ರಿಕೆಯನ್ನು ಬದಿಗೆ ಸರಿಸಿ ಒಂದು ಕೈಯನ್ನು ಲಕ್ಷ್ಮಿಯ ಕೊಂಬುಗಳ ನಡುವೆ ನೆತ್ತಿಯ ಮೇಲೆ ಇಟ್ಟರು. ಇನ್ನೊಂದು ಕೈಯಿಂದ ಅವಳ ಮುಖವನ್ನು ತಮ್ಮತ್ತ ತಂದುಕೊಂಡು ತಮ್ಮ ಕೆನ್ನೆಯನ್ನು ಅವಳ ಮುಖಕ್ಕೆ ಒತ್ತಿದರು. ಸುಮಾರು 10 ನಿಮಿಷಗಳವರೆಗೆ ಅವರು ಮತ್ತು ಲಕ್ಷ್ಮಿ ಸುತ್ತಲಿನ ಪರಿವೇ ಇಲ್ಲದೆ ಹಾಗೆಯೇ ಧ್ಯಾನದಲ್ಲಿ ಎಂಬಂತೆ ಇದ್ದರು. ನಂತರ ಭಗವಾನರು ಅದೇ ನಿಲುವಿನಲ್ಲಿಯೇ ಬದಿಯಲ್ಲಿ ಇದನ್ನು ನೋಡುತ್ತಾ ನಿಂತಿದ್ದ ಶಾಂತಮ್ಮನವರ ಕಡೆ ತಿರುಗಿ ಹೇಳಿದರು, ನೋಡಿ, ಲಕ್ಷ್ಮಿ ಸಂಪೂರ್ಣ ಧ್ಯಾನ ಸ್ಥಿತಿಗೆ ಹೋಗಿದ್ದಾಳೆ ಎಂದರು. ಶಾಂತಮ್ಮ ಲಕ್ಷ್ಮಿಯ ಮುಖದತ್ತ ನೋಡಿದರು. ಲಕ್ಷ್ಮಿಯ ಕಣ್ಣುಗಳಿಂದ ಒಂದೇ ಸಮನೆ ಕೆನ್ನೆಗಳ ಮೇಲೆ ನೀರು ಹರಿಯುತ್ತಿತ್ತು. ಉಸಿರಾಟ ತುಂಬಾ ನಿಧಾನವಾಗಿತ್ತು. ಭಗವಾನರ ಕಣ್ಣುಗಳಲ್ಲಿ ಅವಳ ಕಣ್ಣು ನಾಟಿತ್ತು. ಸ್ವಲ್ಪ ಹೊತ್ತಿನ ಮೇಲೆ ಭಗವಾನರು ಚಲಿಸಿದರು. ಲಕ್ಷ್ಮಿಯೂ ಎಚ್ಚೆತ್ತಳು. ನಿಧಾನವಾಗಿ ತನ್ನ ಕಣ್ಣು ತೆರೆದಳು. ಈಗ ಸಮಾಧಾನವಾಯಿತೇ ಲಕ್ಷ್ಮೀ ಎಂದು ಭಗವಾನರು ಅವಳ ಕೆನ್ನೆಯನ್ನು ನೇವರಿಸಿ ಕೇಳಿದರು. ಅವಳ ಕಣ್ಣುಗಳು ಹೊಳೆಯುತ್ತಿದ್ದವು. ಇನ್ನು ನೀನು ಹೋಗು ಎಂದು ಭಗವಾನರು ಹೇಳಿದರು. ರಾಜಮಹಾರಾಜರ ಎದುರಿನಲ್ಲಿ ಸೇವಕರು ತಮ್ಮ ಬೆನ್ನು ತೋರಿಸದೆ ಹಿಂದು ಹಿಂದಕ್ಕೆ ಸರಿದು ಹೋಗುವಂತೆ ಲಕ್ಷ್ಮಿ ಅವರನ್ನು ನೋಡುತ್ತಾ ಹಿಂದು ಹಿಂದಕ್ಕೆ ಬಾಗಿಲವರೆಗೂ ನಡೆದು ಹೋಗಿ ಅನಂತರ ತನ್ನ ಸ್ಥಳಕ್ಕೆ ಹೊರಟು ಹೋದಳು. ಈ ಅಪೂರ್ವ ದೃಶ್ಯಕ್ಕೆ ಸಾಕ್ಷಿಯಾದ ಶಾಂತಮ್ಮ ತಮ್ಮನ್ನು ಧನ್ಯರೆಂದು ಭಾವಿಸಿದರು. ಈ ಘಟನೆಯನ್ನು ಇತರರಿಗೂ ತಿಳಿಸಿದರು. ಭಗವಾನರ ಮತ್ತು ಲಕ್ಷ್ಮಿಯ ಆತ್ಮೀಯ ಚರ್ಯೆಗಳನ್ನು ನೋಡಿದ ಭಕ್ತರೆಲ್ಲ ಒಂದು ಅಭಿಪ್ರಾಯಕ್ಕೆ ಬಂದಿದ್ದರು. ಈ ಹಸು ಒಂದು ಸಾಮಾನ್ಯ ಪ್ರಾಣಿಯಲ್ಲ.
ಹಿಂದಿನ ಜನ್ಮದ ಸಂಸ್ಕಾರದ ಫಲವಾಗಿ ಅದರ ನಡತೆ ಹೀಗೆ ಅಪೂರ್ವ ರೀತಿಯದಾಗಿದೆ ಎಂದು ಅವರಿಗನ್ನಿಸಿತ್ತು. ಲಕ್ಷ್ಮಿ ಹಿಂದಿನ ಜನ್ಮದಲ್ಲಿ ಭಗವಾನರ ಸೇವೆಯನ್ನು ತುಂಬಾ ಅಕ್ಕರೆಯಿಂದ ಮಾಡಿದ ಕೀರೈಪಾಟಿಯೇ, ಅಂದರೆ ಸೊಪ್ಪಿನ ಅಜ್ಜಿಯೇ ಎಂದು ಅವರ ತಿಳುವಳಿಕೆಯಾಗಿತ್ತು. ಸೊಪ್ಪಿನ ಅಜ್ಜಿ ಅಂದರೆ ಕೀರೈಪಾಟಿ. 1946ನೆಯ ಇಸವಿ ಜನವರಿ 26ರಂದು ಭಗವಾನರು ಹಿಂದೆ ತಾವು ಅರುಣಾಚಲಕ್ಕೆ ಬಂದಾಗಿನ ಅನೇಕ ಘಟನೆಗಳನ್ನು ನೆನಪಿಸಿಕೊಳ್ಳುತ್ತಿದ್ದರು. ಆಗ ಸೊಪ್ಪಿನ ಅಜ್ಜಿಯ ವಿಷಯವನ್ನೂ ವಿವರವಾಗಿ ತಿಳಿಸಿದರು. ನಾನು ವಿರೂಪಾಕ್ಷ ಗುಹೆಗೆ ವಾಸ ಮಾಡಲು ಬಂದಾಗ ಸೊಪ್ಪಿನ ಅಜ್ಜಿ ನಮಃ ಶಿವಾಯ ದೇವಸ್ಥಾನದ ಮಂಟಪದಲ್ಲಿ ವಸತಿ ಮಾಡಿಕೊಂಡಿದ್ದಳು. ವಿರೂಪಾಕ್ಷ ಗುಹೆ ಆ ಮಂಟಪಕ್ಕಿಂತ ಮೇಲಿದೆ. ಅಜ್ಜಿ ಪ್ರತಿದಿನವೂ ಬೆಟ್ಟದಲ್ಲಿ ಸುತ್ತಾಡಿ ಆಹಾರ ತಯಾರಿಸಲು ಬೇಕಾದ ಸೊಪ್ಪು, ಒಣಕಟ್ಟಿಗೆ, ಬೆರಣಿ ತಟ್ಟಲು ಅಗತ್ಯವಾದ ಸಗಣಿ ಇವುಗಳನ್ನು ಹುಡುಕಿ ತರುತ್ತಿದ್ದಳು. ಅಡುಗೆಗೆ ಬೇಕಾದ ಧಾನ್ಯವನ್ನು ಊರಿನ ಮನೆಗಳಲ್ಲಿ ಭಿಕ್ಷೆ ಬೇಡಿ ಸಂಗ್ರಹಿಸುತ್ತಿದ್ದಳು. ಊರಿನಲ್ಲಿ ಅವಳಿಗೆ ಪರಿಚಯವಿಲ್ಲದ ಮನೆಯೇ ಇರಲಿಲ್ಲ. ಅಡುಗೆ ಮಾಡಲು ಅವಳ ಬಳಿ ಇದ್ದುದು ಒಂದೇ ಪಾತ್ರೆ. ಸ್ನಾನ ಮಾಡಲು ಅದರಲ್ಲಿ ನೀರು ಕಾಯಿಸಿಕೊಳ್ಳುತ್ತಿದ್ದಳು. ನಂತರ ಅದರಲ್ಲೇ ಅನ್ನ ಮಾಡಿ ತೆಗೆದಿಟ್ಟು ಅದೇ ಪಾತ್ರೆಯಲ್ಲಿಯೇ ಗೊಜ್ಜು ಪಲ್ಯ ಮಾಡುತ್ತಿದ್ದಳು. ಮಂಟಪದ ಕಂಬದಲ್ಲಿ ಕೆತ್ತನೆ ಮಾಡಿದ್ದ ದೇವರುಗಳಿಗೆ ಅದನ್ನು ನೈವೇದ್ಯ ಮಾಡಿ ನಂತರ ಅದನ್ನು ತಂದು ನನಗೆ ಬಡಿಸುತ್ತಿದ್ದಳು. ಅವಳು ಊಟ ಮಾಡುತ್ತಿದ್ದುದು ನನ್ನ ಊಟ ಆದ ಮೇಲೆಯೇ. ಎಷ್ಟೋ ಸಾರಿ ನಾನು ಅವಳ ಜೊತೆ ಗಿರಿಯ ಮೇಲೆ ಹೋಗಿ ಸೊಪ್ಪು ಆರಿಸಿ ಕೊಯ್ದು ಕೊಡುತ್ತಿದ್ದೆ. ಅವಳ ಅಡುಗೆ ಕೆಲಸದಲ್ಲೂ ಸಹಾಯ ಮಾಡುತ್ತಿದ್ದೆ. ಅಜ್ಜಿಗೆ ನನ್ನ ಮೇಲೆ ಬಹಳ ಪ್ರೀತಿಯಿತ್ತು. ಅವಳು ತುಂಬಾ ಒಳ್ಳೆಯವಳಾಗಿದ್ದಳು. ನಾನು ಸ್ಕಂದಾಶ್ರಮದಿಂದ ಗಿರಿಯ ತಳದ ಈ ಜಾಗಕ್ಕೆ ಬರುವ ಮುಂಚೆ ಅವಳು ದೈವಾಧೀನಳಾದಳು. ಈ ಆಶ್ರಮದ ಬಳಿಯೇ ಇರುವ ದಕ್ಷಿಣಾಮೂರ್ತಿ ದೇವಾಲಯದ ಎದುರಿಗಿರುವ ಹುಣಸೆ ಮರದ ಅಡಿಯಲ್ಲಿ ಅವಳ ಶರೀರವನ್ನು ಹೂಳಲಾಯಿತು. ಭಗವಾನರು ಇನ್ನೊಂದು ದಿನ ಹೇಳಿದರು, ಲಕ್ಷ್ಮಿಯ ಊರು ಮತ್ತು ಸೊಪ್ಪಿನ ಅಜ್ಜಿಯ ಊರು ಒಂದೇ, ಗುಡಿಯಾತ್ತಂ. ಆಶ್ರಮದಲ್ಲಿ ಒಂದು ಚಿಕ್ಕ ತರಕಾರಿ ತೋಟ ಇತ್ತು. ಅಲ್ಲಿ ಆಶ್ರಮದ ಅಡುಗೆಗೆ ಬೇಕಾದ ಸೊಪ್ಪು ತರಕಾರಿಗಳನ್ನು ಬೆಳೆಯಲಾಗುತ್ತಿತ್ತು. ಲಕ್ಷ್ಮಿ ಆ ತೋಟದ ಕಡೆಗೆ ಹೋದರೆ ಅಲ್ಲಿಂದ ಸೊಪ್ಪು ಸದೆಗಳನ್ನು ತಿಂದು ಬಿಡುತ್ತಿದ್ದಳು. ತೋಟ ನೋಡಿಕೊಳ್ಳುವ ಭಕ್ತರು ಭಗವಾನರ ಬಳಿ ಬಂದು ಲಕ್ಷ್ಮಿಯ ಕೆಲಸದ ಬಗ್ಗೆ ದೂರುತ್ತಿದ್ದರು. ಆಗ ಭಗವಾನರು ಲಕ್ಷ್ಮಿಯ ಪರ ಹಿಡಿದು ಮಾತನಾಡುತ್ತಿದ್ದರು. ಲಕ್ಷ್ಮಿಯನ್ನು ಏಕೆ ದೂರುತ್ತೀರಿ? ಅವಳಿಗೆ ತೋಟದಲ್ಲಿ ರುಚಿಯಾದ ಆಹಾರ ಕಾಣಿಸಿತು, ಆಸೆಯಿಂದ ತಿಂದಳು. ಅವಳು ಹಾಗೆ ಮಾಡಬಾರದು ಅನ್ನಿಸಿದರೆ ತೋಟದ ಸುತ್ತ ಬಲವಾದ ಬೇಲಿ ಹಾಕಿಸಿ, ಆಗ ಹೀಗಾಗುವುದಿಲ್ಲ ಎನ್ನುತ್ತಿದ್ದರು. ಲಕ್ಷ್ಮಿಯ ಎದುರಿಗೆ ಈ ಮಾತು ನಡೆದಾಗ ಅವಳಿಗೆ ತನ್ನ ತಪ್ಪು ತಿಳಿದು ಕ್ಷಮೆ ಕೇಳುವಂತೆ ಭಗವಾನರೆದುರು ತಲೆ ತಗ್ಗಿಸಿ ನಿಲ್ಲುತ್ತಿದ್ದಳು. ಲಕ್ಷ್ಮಿ ಮೊದಲ ಸಲ ಆಶ್ರಮಕ್ಕೆ ಬಂದದ್ದು ಒಂದು ಶುಕ್ರವಾರ. ಲಕ್ಷ್ಮೀ ದೇವಿಗೆ ಅಂಕಿತವಾದ ದಿನವೂ ಶುಕ್ರವಾರವೇ. ಆ ದಿನ ಲಕ್ಷ್ಮಿಯನ್ನು ಲಕ್ಷಣವಾಗಿ ಅಲಂಕರಿಸುತ್ತಿದ್ದರು.
ಚೆನ್ನಾಗಿ ಸ್ನಾನ ಮಾಡಿಸಿ ಕೆನ್ನೆಗೆ ಅರಿಶಿನ ಹಚ್ಚಿ ಹಣೆಯ ಮೇಲೆ ಕುಂಕುಮದ ದೊಡ್ಡ ಬೊಟ್ಟು ಇಟ್ಟು ಕೊರಳಿಗೆ ಹೂವಿನ ಹಾರ ಹಾಕುತ್ತಿದ್ದರು. ಆಗ ಲಕ್ಷ್ಮಿ ಸಡಗರದಿಂದ ತನ್ನ ಅಲಂಕಾರ ತೋರಿಸಲೆಂಬಂತೆ ಭಗವಾನರ ಬಳಿಗೆ ಬರುತ್ತಿದ್ದಳು. ಶಾಂತಚಿತ್ತಳಾಗಿ ಅವರ ಹತ್ತಿರ ಸ್ತಬ್ಧವಾಗಿ ನಿಲ್ಲುತ್ತಿದ್ದಳು. ಅವರು ಕತ್ತು ತುರಿಸಿ ಬೆನ್ನು ಸವರಿದರೆ ಅವಳು ಪ್ರೀತಿಯಿಂದ ಅವರ ಕೈ ನೆಕ್ಕುತ್ತಿದ್ದಳು. ಅವಳ ಒರಟು ನಾಲಿಗೆಯಿಂದಾಗಿ ಅವರ ಕೈ ಕೆಂಪಾದರೂ ಅವಳಿಗೆ ತೃಪ್ತಿಯಾಗಿ ಕೈ ನೆಕ್ಕುವುದನ್ನು ನಿಲ್ಲಿಸುವವರೆಗೂ ಅವರು ಕೈ ಹಿಂತೆಗೆದುಕೊಳ್ಳುತ್ತಿರಲಿಲ್ಲ. ಮಕರ ಸಂಕ್ರಾಂತಿಯ ಮಾರನೆಯ ದಿನ ಮಾಟ್ಟು ಪೊಂಗಲ್ ಹಬ್ಬ. ಆ ದಿನವಂತೂ ಲಕ್ಷ್ಮಿಗೆ ವಿಶೇಷ ಅಲಂಕಾರ ಮಾಡಲಾಗುತ್ತಿತ್ತು. ಹೂವಿನ ಹಾರವೇ ಅಲ್ಲದೆ ಚಕ್ಕುಲಿ, ಕಡುಬು, ವಡೆಗಳ ಹಾರಗಳನ್ನು ಹಾಕಲಾಗುತ್ತಿತ್ತು. ಲಕ್ಷ್ಮಿ ಹಸುಗಳ ರಾಣಿ ಎಂಬಂತೆ ಕಾಣುತ್ತಿದ್ದಳು. ಅಂಥ ಒಂದು ದಿನ ಭಗವಾನರು ಲಕ್ಷ್ಮಿಯ ಜೊತೆ ಗೋಶಾಲೆಯಲ್ಲಿ ನಿಂತು ಫೋಟೋ ತೆಗೆಸಿಕೊಂಡರು. ಭಗವಾನರು ಬಲಗೈಯಿಂದ ಕೋಲೂರಿ ನಿಂತು ಎಡಗೈಯಿಂದ ಲಕ್ಷ್ಮಿಯ ಬೆನ್ನ ಮೇಲೆ ಕೈ ಇಟ್ಟಿರುವ ಚಿತ್ರ ಈಗಲೂ ಇದೆ. 1948ನೆಯ ಇಸವಿಗೆ ಲಕ್ಷ್ಮಿಗೆ 22 ವರ್ಷವಾಯಿತು. ಹಸುಗಳ ಸಾಮಾನ್ಯ ಆಯಸ್ಸಿಗಿಂತ 3-4 ವರ್ಷ ಹೆಚ್ಚಾಗಿಯೇ ಅವಳು ಬಾಳಿದಳು. ಜೂನ್ 17ನೆಯ ತಾರೀಕು ಅವಳ ಆರೋಗ್ಯ ಕೆಟ್ಟಿತು. ಅವಳ ಜೀವಿತದ ಕೊನೆ ಹತ್ತಿರವಾದಂತೆ ತೋರಿತು. 18ನೆಯ ತಾರೀಕು ಬೆಳಗ್ಗೆ 10 ಗಂಟೆಯ ಹೊತ್ತಿಗೆ ಭಗವಾನರು ಅವಳ ಬಳಿಗೆ ಹೋದರು. ಅಲ್ಲಿಯ ತನಕ ಭಗವಾನರ ಭಕ್ತೆ ಸೂರಿ ನಾಗಮ್ಮನವರು ಅವಳ ಆರೈಕೆ ನೋಡಿಕೊಳ್ಳುತ್ತಿದ್ದರು. ರಮಣ ದ್ವಾದಶಾಕ್ಷರಿ ಮತ್ತು ಅಷ್ಟೋತ್ತರಗಳ ಪಾರಾಯಣ ಮಾಡುತ್ತಿದ್ದರು. ಮುಖದ ಮೇಲೆ ನೊಣ ಕೂರದ ಹಾಗೆ ಬೀಸಣಿಗೆಯಿಂದ ಅವಳಿಗೆ ಗಾಳಿ ಬೀಸುತ್ತಿದ್ದರು. ಅಲ್ಲಿಗೆ ಬಂದ ಭಗವಾನರು, ಅಮ್ಮ, ನಾನು ನಿನ್ನ ಹತ್ತಿರದಲ್ಲಿ ಇರಬೇಕೆಂದು ಬಯಸುತ್ತೀಯಾ ಎಂದು ಕೇಳಿದರು. ಹತ್ತಿರವೇ ಹುಲ್ಲಿನ ಮೇಲೆ ಕುಳಿತು ಅವಳ ಕಣ್ಣುಗಳಲ್ಲಿ ತಮ್ಮ ದೃಷ್ಟಿಯನ್ನು ಸೇರಿಸಿದರು. ಅವಳ ತಲೆಯ ಮೇಲೂ ಹೃದಯದ ಮೇಲೂ ಹಸ್ತವನ್ನಿಟ್ಟರು. ಅವಳ ಕೆನ್ನೆಯನ್ನು ತಮ್ಮ ಕೆನ್ನೆಗೆ ಒತ್ತಿಕೊಂಡು ಅವಳ ಮೈಯನ್ನು ಸವರಿದರು. ಅವಳ ಹೃದಯ ಎಲ್ಲ ಲೌಕಿಕ ವಾಸನೆಗಳಿಂದ ಬಿಡುಗಡೆಗೊಂಡು ಪರಿಶುದ್ಧವಾಗಿದೆ ಎಂಬುದನ್ನು ಖಚಿತಪಡಿಸಿಕೊಂಡರು. ಭಗವಾನರ ಸ್ಪರ್ಶದಿಂದ ಅವಳ ಮೇಲುಸಿರು ಕ್ಷೀಣಿಸಿ ವೃತ್ತಿಗಳೆಲ್ಲ ಕ್ಷಯಿಸುತ್ತಿದ್ದವು. ಅವಳ ಮುಖದ ಕಾಂತಿ ಉಜ್ವಲವಾಯಿತು. ಅವಳ ಬಳಿ ಕಾಲು ಗಂಟೆ ಕುಳಿತು ಅವಳು ಶಾಂತ ಮನಸ್ಥಿತಿಯಲ್ಲಿರುವುದನ್ನು ನೋಡಿ ತಮಗಾಗಿ ಧ್ಯಾನ ಭವನದಲ್ಲಿ ಕಾಯುತ್ತಾ ಕುಳಿತಿರುವ ಭಕ್ತರನ್ನು ನೋಡಲು ಹೊರಟರು. ಹೋಗುವಾಗ, ಇನ್ನು ನಾನು ಬರಲೇ ಅಮ್ಮ ಎಂದು ಹೇಳಿದಾಗ ಲಕ್ಷ್ಮಿ ಅಗಲವಾಗಿ ಕಣ್ಣು ತೆರೆದು ಭಗವಾನರ ಕಡೆ ನೋಡಿದಳು. ಭಗವಾನರು ಧ್ಯಾನ ಭವನಕ್ಕೆ ಹೋದರು. ಕೊನೆಯವರೆಗೂ ಲಕ್ಷ್ಮಿಯು ಪ್ರಜ್ಞಾಯುತಳಾಗಿಯೇ ಇದ್ದಳು. 11:30 ಗಂಟೆಗೆ ಅವಳು ಶಾಂತಳಾಗಿಯೇ ಶರೀರದಿಂದ ಮುಕ್ತಳಾದಳು. ಭಗವಾನರು ಊಟ ಮುಗಿಸಿ ಬೆಟ್ಟದ ಮೇಲೆ ಹೋಗಿ ನಂತರ ಗೋಶಾಲೆಗೆ ಬಂದರು. ಲಕ್ಷ್ಮಿಯ ಕಳೇಬರದ ಪಕ್ಕ ಕುಳಿತು ಅವಳ ಮುಖವನ್ನು ಎತ್ತಿ ಹಿಡಿದು, ಏನಮ್ಮ ಲಕ್ಷ್ಮಿ, ನಿನ್ನಿಂದ ನಮ್ಮ ಆಶ್ರಮದ ಗೋಕುಲ ಇಷ್ಟು ದೊಡ್ಡದಾಯಿತು ಎಂದರು. ಅಲ್ಲಿ ಸೇರಿದ್ದ ಎಲ್ಲರಿಂದ ಲಕ್ಷ್ಮಿಯ ಗುಣಗಾನ ನಡೆಯಿತು. ಲಕ್ಷ್ಮಿಯ ಸಮಾಧಿ ಶಿಲೆ.
ಆಶ್ರಮದ ಹಿಂದಿನ ಗೋಡೆಯ ಬಳಿ ಇರುವ ಇತರ 3 ಆಪ್ತ ಪ್ರಾಣಿಗಳ ಸಮಾಧಿ ಪಕ್ಕದಲ್ಲಿಯೇ ಲಕ್ಷ್ಮಿಯ ಸಮಾಧಿ ನಿರ್ಮಿಸಲು ನಿರ್ಧರಿಸಲಾಯಿತು. ಸಮಾಧಿಯನ್ನು ವಿಧಿವಿಧಾನಗಳ ಪ್ರಕಾರ ಹೇಗೆ ಕಟ್ಟಬೇಕೆಂದು ಗೊತ್ತಿದ್ದ ಭಕ್ತ ಸದಾಶಿವ ಅಯ್ಯರ್ 2 ದಿನಗಳ ಹಿಂದೆಯಷ್ಟೇ ಆಶ್ರಮಕ್ಕೆ ಬಂದಿದ್ದರು. ಅವರೇ ಮುಂದೆ ನಿಂತು ಸಮಾಧಿಯ ಕೆಲಸದ ಉಸ್ತುವಾರಿ ನೋಡಿಕೊಂಡರು. ಭಗವಾನರು ಹೇಳಿದರು, ನೋಡಿ, ಲಕ್ಷ್ಮಿಯ ಪುಣ್ಯ ಮಹಾತ್ಮರಿಗೆ ನಡೆಯುವ ಹಾಗೆ ಅವಳ ಸಮಾಧಿ ಕಾರ್ಯ ನಡೆಯುತ್ತಿದೆ. ಸಂಜೆ 6 ಗಂಟೆಯ ಹೊತ್ತಿಗೆ ಸಮಾಧಿ ಕಾರ್ಯ ಆರಂಭವಾಯಿತು. ಅವಳಿಗೆ ಅಂತ್ಯ ಗೌರವ ಸಲ್ಲಿಸಲು ಅನೇಕ ಜನ ಭಕ್ತರು ಸೇರಿದ್ದರು. ಲಕ್ಷ್ಮಿಯ ಕಳೇಬರವನ್ನು ಭಗವಾನರ ಮುಂದೆ ಮಲಗಿಸಿ ಅವಳಿಗೆ ಪುಣ್ಯ ಸ್ನಾನ ಮಾಡಿಸಲಾಯಿತು. ಭಗವಾನರು ನೆರೆದವರಿಗೆ ಲಕ್ಷ್ಮಿಯ ಕಥೆ ಹೇಳಿದರು. ವೇದಘೋಷವಾದ ನಂತರ ಕಳೇಬರಕ್ಕೆ ಹಾಲು, ತುಪ್ಪ, ಜೇನು, ಸಕ್ಕರೆ, ಗಂಧೋದಕ, ಶುದ್ಧೋದಕಗಳಿಂದ ಅಭಿಷೇಕ ಮಾಡಿ ಧೂಪ ಹಚ್ಚಿ ಅರಿಶಿನ, ಕುಂಕುಮ, ಹೂವುಗಳನ್ನು ಸಮರ್ಪಿಸಿ ಒಂದು ಪಟ್ಟೆ ಸೀರೆ ಹೊದಿಸಿ ಧೂಪ, ನೈವೇದ್ಯ, ಕರ್ಪೂರದ ಆರತಿ ಸಲ್ಲಿಸಿದರು. ಸುಮಾರು 7 ಗಂಟೆಯ ಹೊತ್ತಿಗೆ ಹರಹರ ಮಹಾದೇವ ಎಂಬ ಉದ್ಘೋಷದೊಂದಿಗೆ ಕಳೇಬರವನ್ನು ಸಮಾಧಿಯೊಳಗೆ ಇಳಿಸಲಾಯಿತು. ಭಗವಾನರು ಅವಳ ಮೇಲೆ ವಿಭೂತಿ, ಬಿಲ್ವಪತ್ರೆ ಹಾಕಿದರು. ಭಕ್ತರು ಮಂಗಳ ದ್ರವ್ಯಗಳನ್ನು ಹಾಕಿದ ಮೇಲೆ ಸಮಾಧಿಯನ್ನು ಮಣ್ಣಿನಿಂದ ಮುಚ್ಚಲಾಯಿತು. ಲಕ್ಷ್ಮಿಯು ಆಶ್ರಮಕ್ಕೆ ಬಂದದ್ದು ಒಂದು ಶುಕ್ರವಾರದ ದಿನ. 18 ವರ್ಷಗಳ ನಂತರ ಅವಳು ಮುಕ್ತಿ ಹೊಂದಿದ್ದು ಶುಕ್ರವಾರವೇ. ಅವಳು ಆಶ್ರಮದಲ್ಲಿ ನೆಲೆ ನಿಂತ ಮೊದಲ ಹಸು. ಈಗ ಆಶ್ರಮದಲ್ಲಿ 125ಕ್ಕೂ ಹೆಚ್ಚು ಹಸುಗಳಿವೆ. ಲಕ್ಷ್ಮಿಯ ಸಮಾಧಿಯ ಮೇಲೆ ಇರಿಸಲು ಭಗವಾನರು ಒಂದು ಚರಮ ಶ್ಲೋಕವನ್ನು ಬರೆದರು. ಅದರ ತಾತ್ಪರ್ಯ ಹೀಗಿದೆ. ಶ್ರೀ ಸರ್ವಧಾರಿ ಸಂವತ್ಸರದ ಜ್ಯೇಷ್ಠ ಶುದ್ಧ ದ್ವಾದಶಿ ಶುಕ್ರವಾರ ವಿಶಾಖ ನಕ್ಷತ್ರದಲ್ಲಿ ನಮ್ಮ ಗೋಲಕ್ಷ್ಮಿಯು ವಿಮುಕ್ತಿ ಹೊಂದಿದಳು. ದೇವರಾಜ ಮೊದಲಿಯಾರರು ಭಗವಾನರನ್ನು ಕೇಳಿದರು, ನೀವು ಬಳಸಿರುವ ವಿಮುಕ್ತಿ ಶಬ್ದದ ಖಚಿತವಾದ ಅರ್ಥ ಯಾವುದು? ಯಾರಾದರೂ ತೀರಿಕೊಂಡಾಗ ಅದನ್ನು ಹೇಳುವ ವಾಡಿಕೆಯ ಅರ್ಥವೋ ಅಥವಾ ಲಕ್ಷ್ಮಿಗೆ ನಿಜವಾಗಿ ಮುಕ್ತಿ ಸಿಕ್ಕಿತೋ? ಆಗ ನಿಜವಾಗಿಯೂ ಲಕ್ಷ್ಮಿಗೆ ಮುಕ್ತಿ ಸಿಕ್ಕಿತು ಎಂದು ಭಗವಾನರು ಉತ್ತರಿಸಿದರು.